ಶುಭೋದಯ. ಹದಿಮೂರನೇ ಸಂದರ್ಭ ಭಾಗವನ್ನು ನೋಡ್ತಾ ಹೋಗೋಣ. ಅಯ್ಯೋ, ಯಾವುದೋ ಮದುವೆ ಮನೆ ಕಾಗ್ದ ಸಾರ್. ಯಥಾಸ್ಥಿತಿ ನೀವೇನು ಮಾಡಬೇಕು? ಆಯ್ಕೆ. ಪ್ರಸ್ತುತ ಈ ವಾಕ್ಯವನ್ನು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಕೃಷ್ಣೇಗೌಡನ ಆನೆ ಎಂಬ ದೀರ್ಘಕತೆ ಅಥವಾ ನೀಳ್ಗತೆಯಿಂದ ಆರಿಸಲಾಗಿದೆ. ಈ ಮಾತನ್ನು ಯಾರು ಹೇಳೋದು? ಕಾಗದ ಕೊಡೋರು ಯಾರು? ಪೋಸ್ಟ್ಮನ್ ಜಬ್ಬಾರ್. ಯಾರು ಹೇಳ್ತಾ ಇರೋದು? ಲೇಖಕರಿಗೆ ಅನ್ನೋಂಥದ್ದು. ಅಲ್ಲಿ ಮುನ್ಸಿಪಾಲ್ಟಿ ಯಾವ ಓ ಇದು ಆಸ್ಪತ್ರೆ ಹತ್ರ ನಿಂತಿದ್ದಂಥ ಸಂದರ್ಭದಲ್ಲಿ, ವೆಟರ್ನರಿ ಆಸ್ಪತ್ರೆ ಹತ್ರ, ಸಾರಿ ವೆಟರ್ನರಿ ಆಸ್ಪತ್ರೆ ಹತ್ರ ನಿಂತಿದ್ದಂಥ ಸಂದರ್ಭದಲ್ಲಿ ಲೇಖಕರು ಏನೇ ಆ ಮೂರ್ನಾಲ್ಕು ದಿನದ ಲೆಟ್ರೇ ಕೊಟ್ಟಿಲ್ಲ ಪತ್ರಗಳನ್ನು, ಕಾಗದಗಳನ್ನು ಅಂತ ಕೇಳಿದಾಗ, ಆ ಬುಡಿ ಸಾರ್ ಕುಂಟ್ಕ ಕುಂಟ್ಕ ಬಂದು ಹೇಳ್ತಾನೆ, ಅಯ್ಯೋ ಯಾವುದೋ ಮದುವೆ ಮನೆ ಬಿಡಿ ಸಾರ್, ನೀವೇನು ಹೋಗುವುದಿಲ್ಲ ಏನಿಲ್ಲ ಅಂತ, ಅದನ್ನು ಇವತ್ತು ಕೊಟ್ಟರು ಒಂದೇ ನಾಳೆ ಕೊಟ್ಟರು ಒಂದೇ ಅಂತ ಅಸಟೆಯಿಂದ ಹೇಳ್ತಾನೆ. ನೆಕ್ಸ್ಟ್, ಪೋಸ್ಟ್ ಬಾಕ್ಸ್ಗಳನ್ನು ನೇತಾಕೋದು ಕಡಿಮೆ ಖರ್ಚಲ್ವೇ? ಹಾಗೆಯೇ ಇದನ್ನು ಮೊದಲನೇ ವಾಕ್ಯ ಹೇಳಿ ನಂತರ ಇದನ್ನು ನಿರೂಪಕರು ಪೋಸ್ಟಲ್ ಡಿಪಾರ್ಟ್ಮೆಂಟ್ನವರ ಸೇವಾ ವಿಸ್ತರಣೆ ಕುರಿತು ಈ ಮಾತನ್ನು ಹೇಳ್ತಾರೆ ಅನ್ನುವಂಥದ್ದು. ಇಲ್ಲಿ ಪೋಸ್ಟ್ ಬಾಕ್ಸ್ ಪೋಸ್ಟ್ ಆಫೀಸ್ ತೆರೆಯೋದ್ರ ಬದಲು ಪೋಸ್ಟ್ ಬಾಕ್ಸ್ಗಳನ್ನು ಹಾಕ್ಬಿಟ್ರೆ ಎಲ್ಲ ಒಂದು ಕಡಿಮೆ ಖರ್ಚಾಯ್ತದೆ ಅನ್ನುವಂಥದ್ದು. ಇಲ್ಲಿ ಎಲ್ಲ ಪೋಸ್ಟ್ ಆಫೀಸ್ ತೆರೆದ್ರೆ ಅಲ್ಲಿಗೆಲ್ಲ ಏನಾದರೂ ಒಬ್ಬೊಬ್ಬರು ವರ್ಕರ್ಸ್ ಬೇಕು, ಕೆಲಸಗಾರರು ಬೇಕು, ಅವಕ್ಕೆಲ್ಲ ಸಂಬಳ ತಂದು ಕೊಡಬೇಕು. ಆದರೆ ಇಲ್ಲಿ ಪೋಸ್ಟ್ ಬಾಕ್ಸ್ಗಳು ಹಾಕ್ಬಿಟ್ರೆ ಅಲ್ಲಿಂದ ಎತ್ಕೋಗಿ ಹೆಡ್ ಆಫೀಸ್ಗೆ ಕೊಡುವಂಥದ್ದು. ಇದನ್ನು ಲೇಖಕರು ಹೇಳುವಂಥದ್ದು. ಕುಶಾಲಿಗಂತ ಸೊಂಡ್ಲು ಬೀಸಿದ್ರೆ ಸಾಕಲ್ಲ. ಓಹೋ, ಇಲ್ಲಿ ದುರ್ಗಪ್ಪ ನಿರೂಪಕರಿಗೆ ಹೇಳುವಂಥದ್ದು. ಕುಶಾಲಿಗೆ ಅಂತಂದರೆ ಸುಮ್ಮ ಸುಮ್ಮನೆ ಹಿಂಗೆ ಬೀಸಿದ್ರೆ ಸಾಕು, ನಮ್ಮಂಥವ್ರು ನಮಃ ಶಿವಾಯ ಅಂತ ಹೇಳ್ತಾರೆ. ಯಾರು? ದುರ್ಗಪ್ಪ. ನಿರೂಪಕರಿಗೆ ಕೊಡ್ಲಿ ಕೊಡ ವಾಪಸ್ ಕೊಡೋದಕ್ಕೆ ಬಂದಿರ್ತಾನೆ ದುರ್ಗಪ್ಪ. ಆವಾಗ ಏನು ಹೇಳ್ತಾನೆ, ಇಲ್ಲಿ ಶಿವೇಗೌಡರ ಸಾಮಿಲ್ನಲ್ಲಿ ಡ್ರೈವರ್ ಸತ್ತೋಗ್ಬಿಟ್ನಂತೆ ಸಾರ್ ಅಂತ ದುರ್ಗಪ್ಪ ಕೃಷ್ಣನ್ ಇವ್ರಿಗೆ ಲೇಖಕರಿಗೆ ಹೇಳ್ತಾ ಇರ್ತಾನೆ. ಆಗ ಅಲ್ಲ, ಆ ಆನೆಗೆ ಎಂಡ ಕುಡ್ಸಿದ್ರೆ ಹೇಗಾಗ್ಬೋದು ಹೇಳಿ ಸ್ವಾಮಿ, ಮಕ್ಕಳು ಮರಿ ಓಡಾಡುವಂಥ ಜಾಗದಲ್ಲಿ ಆ ಆ ಎಂಡ ಕುಡ್ಸಿದ್ರೆ ಸರೋಗ್ತದ? ಸುಮ್ಮ ಸುಮ್ಮನೆ ಕುಶಾಲಿಗೆ ಅಂತ ಸೊಂಡ್ಲು ಬೀಸಿದ್ರೆ ಸಾಕು, ನಮ್ಮಂಥವ್ರು ನಮಃ ಶಿವಾಯ. ಆ ಮಕ್ಕಳು ಮರಿ ಓಡಾಡೋ ಜಾಗದಲ್ಲಿ ಹಿಂಗೆ ಎಂಡ ಕುಡ್ಸ್ಕೊಂಡು ಹಿಂಗೆ ಹೋದರೆ ಏನು ಮಾಡೋದು? ಅದು ಮೊದಲೇ ಸಾಧುವಾಗಿ ಓಡಾಡ್ತದೆ ಅಂತ ಇಲ್ಲಿ ದುರ್ಗಪ್ಪ ತನ್ನ ಆತಂಕವನ್ನು ಹೇಳ್ತಾನೆ ಈ ಕೃಷ್ಣೇಗೌಡರ ಆನೆ ಬಗ್ಗೆ. ಕಂತ್ರಿ ನಾಯಿಗಳನ್ನು ಕಡಿಮೆ ಮಾಡೋದಕ್ಕಾಗಲ್ವೇ? ಇಲ್ಲಿ ವೆಟರ್ನರಿ ಸ್ಟಾಕ್ಮನ್ ಪುಟ್ಟಯ್ಯ ನಿರೂಪಕರಿಗೆ ಹೇಳುವಂಥದ್ದು ಈ ಮಾತನ್ನು. ಯಾವ ಸಂದರ್ಭದಲ್ಲಿ? ಇಲ್ಲಿ ಕಂತ್ರಿ ನಾಯಿಗಳು ಹಾವಳಿ ಜಾಸ್ತಿ ಆಗ್ಬಿಟ್ಟದೆ ಮೂಡಿಗೆರೆನಲ್ಲಿ ಅಂಥೇಳಿ ಪುಟ್ಟಯ್ಯ ಏನು ಮಾಡ್ತಾನೆ, ಕೋಪ ಹತ್ತಿಸ್ಬಿಡ್ತಾನೆ. ಯಾರಿಗೆ? ನಿರೂಪಕರಿಗೆ. ಸಾರ್ ನಿಮ್ಮಂಥವ್ರು ಕೇಳ್ಬೇಕು ಸಾರ್, ನೀವು ಪತ್ರಿಕೆನಲ್ಲಿ ಬರೀಬೇಕು ಹಾಗೆ ಹೀಗೆ ಅನ್ಕಂಡು. ಆವಾಗ ಪುಟ್ಟಯ್ಯ, ಈ ವೆಟರ್ನರಿ ಸ್ಟಾಕ್ಮನ್ ಪುಟ್ಟಯ್ಯ ಏನು ಹೇಳ್ತಾನೆ, ಮುನ್ಸಿಪಾಲ್ಟಿಯವರ ಬೇಜವಾಬ್ದ ಬೇಜವಾಬ್ದಾರಿತನವನ್ನು ಕೂಡ ಅಲ್ಲಿ ಮಾತಾಡ್ತಾ, ಲೇಖಕರಿಗೆ ಕೋಪ ಬರುವಂಗೆ ಮಾತಾಡ್ತಾ ಈ ಮೇಲಿನ ಮಾತನ್ನು ಹೇಳ್ತಾನೆ. ಅಲ್ಲ, ಇವ್ರಿಗೆ ಕಂತ್ರಿ ನಾಯಿಗಳನ್ನು ಕಡಿಮೆ ಮಾಡೋದಕ್ಕಾಗಲ್ವಾ ಮುನ್ಸಿಪಾಲ್ಟಿಯವರು ಅಂತ ಪುಟ್ಟಯ್ಯ ಇಲ್ಲಿ ಲೇಖಕರಿಗೆ ಹೇಳುವಂಥದ್ದು. ಹೌದಾ, ಎಲ್ಲಿ ಕಚ್ಚ ಜಬ್ಬಾರ್ ಅಂದರೆ ಇಲ್ಲಿ ಪುಟ್ಟಯ್ಯ ಜಬ್ಬಾರ್ನ ಕೇಳುವಂಥ ಸಂದರ್ಭ. ಅಲ್ಲಿ ಯಾವುದೋ ಪೋಸ್ಟ್ ಕೊಡೋಕೆ ಹೋಗಿರ್ತಾನೆ, ಜಬ್ಬಾರ್ಗೆ ನಾಯಿ ಕಚ್ಬಿಟ್ಟಿರ್ತದೆ. ಅಂಥ ಸಂದರ್ಭದಲ್ಲಿ ಎಲ್ಲಿ ಕಚ್ಚೋ ಅಂತಾನೆ. ಅಯ್ಯೋ ನನ್ನ ಮಗಂದು ಪ್ಯಾಂಟ್ ಬಿಚ್ಚಬೇಕಾಗತ್ತೆ, ಹಂಗೆ ತೋರ್ಸದೆ ಬೀದಿಲಿ ತೋರಿಸುವಂಗಿಲ್ಲ ನನ್ನ ಮಗಂದು, ಅಂಥ ಜಾಗದಲ್ಲಿ ಕಚ್ಚದೆ ಅಂತಾನೆ. ಆಗ ಈ ಮಾತನ್ನು ಇಲ್ಲಿ ಜಬ್ಬಾರ್ಗೆ ಪುಟ್ಟಯ್ಯ ಹೇಳುವಂಥದ್ದು. ಹದಿನಾಲ್ಕು ಇಂಜೆಕ್ಷನ್ ಹೊಟ್ಟೆಗೆ ಚುಚ್ಚಿಸ್ಕೋಬೇಕು ಅನ್ನುವಂಥದ್ದು. ನೋಡಿ, ಹದಿನಾಲ್ಕು ಇಂಜೆಕ್ಷನ್ನು ಯಾರು ಚುಚ್ಚಿಸ್ಕೊಳ್ಳೋರು? ಜಬ್ಬಾರ್. ಅಲ್ಲಿ ಓ ನಾ ಎಲ್ಲಾರ ಓಲಿ ಪೋಸ್ಟ್ ಕೊಡೋಕೆ ಹೋಗ್ಲಿ, ಲೇಖಕರಿಗೆ ಹೇಳ್ತಾ ಇರುವಂಥದ್ದು, ಲೇ ನಿರೂಪಕರಿಗೆ, ಸ್ವಾಮಿ ಸಾರ್ ಎಲ್ಲಾರ ಓಲಿ ಒಂದೊಂದು ಮನೆಯಲ್ಲೂ ನಾಲ್ಕು ನಾಲ್ಕು ನಾಯಿ ಸಾಕವೆ, ಅವೇನು ಅದು ಯಾವ ಕಳ್ಳರನ್ನ ಕಾಯ್ತಾವೋ ಏನು ಕತೆಯೋ ಗೊತ್ತಿಲ್ಲ. ಅಲ್ಲ, ಈ ನಾಯಿ ಕಚ್ಚೋದಿಲ್ಲ, ಇದು ಹುಚ್ಚು ನಾಯಿನೋ ಅಲ್ವೋ ಗೊತ್ತಿಲ್ಲ, ಆದರೆ ಹುಚ್ಚು ನಾಯಿ ಕಚ್ಚಿದ್ರೆ ಔಷಧಿನೇ ಇಲ್ವಂತೆ, ಅದಕ್ಕೆ ಏನಾರು ಹೆಚ್ಚು ಕಡಿಮೆ ಆದದು ಅಂತ ತಿಳಿದು ಹೊಟ್ಟೆಗೆ ಹದಿನಾಲ್ಕು ಇಂಜೆಕ್ಷನ್ ಚುಚ್ಕೊಳಕ್ಕೆ ಬಂದಿದ್ದೀನಿ ಸಾರ್ ಅಂತ ಇಲ್ಲಿ ಜಬ್ಬಾರ್ ಹೇಳ್ತಾನೆ. ಮುಂದೆ ದುಣ್ಮುಂಡೆ ಆನೆಯನ್ನು ತೂಗೋದಕ್ಕೆ ತಕ್ಕಡಿ ಎಲ್ಲಿಂದ ತರ್ತೀರಾ ಹೇಳಿ, ಇಲ್ಲಿ ವೆಟರ್ನರಿ ಸ್ಟಾಕ್ಮನ್ ಪುಟ್ಟೆ ಹೇಳುವಂಥ ಮಾತು ಇದು ಅನ್ನುವಂಥದ್ದು. ಮುಂದೆ ಕೃಷ್ಣೇಗೌಡರ ಆನೆಗೆ ಕಚ್ಚಿದೆ ಅಂತ ವರ್ತಮಾನ ಉಂಟಪ್ಪೋ. ಓ ನೋಡಿ, ಇಲ್ಲಿ ನಮ್ಮ ವೆಟರ್ನರಿ ಸ್ಟಾಕ್ಮನ್ ಪುಟ್ಟಯ್ಯ ಆನೆ ಕಂಡ್ರೆ ಆಗೋದೇ ಇಲ್ಲ ಅವನಿಗೆ, ಪುಣ್ಯಾತ್ಮನಿಗೆ, ಜ ದುರ್ಗಪ್ಪನಿಗೆ ಮತ್ತು ಈ ಪುಟ್ಟಯ್ಯನಿಗಿಬ್ರಿಗೂ ಕೂಡ. ಇವನೇನು ಮಾಡ್ತಾನೆ, ಅಯ್ಯೋ ಮೂಡಿಗೆರೆಯಲ್ಲಿ ಕಂತ್ರಿ ನಾವು ಕಂತ್ರಿ ನಾಯಿಗಳ ಹಾವಳಿ ಜಾಸ್ತಿ ಆಗೋದೆ, ಹುಚ್ಚು ನಾಯಿಗಳು ಎಲ್ಲೆಲ್ಲಿ ಎಲ್ಲೆಲ್ಲಿ ಬೇಕಲ್ಲಿ ಕಚ್ಚುತ್ತಾ ಇರ್ತವೆ ಅಂತ ಪುಟ್ಟಯ್ಯನು ಕೂಡ ಹೇಳ್ತಾ ಇರ್ತಾನೆ, ಜಬ್ಬಾರು ಹೇಳ್ತಾ ಇರ್ತಾನೆ. ಆಗ ಪುಟ್ಟಯ್ಯ ಹೇಳ್ತಾನೆ, ಒಂದು ಹುಚ್ಚು ನಾಯಿ ಏಳು ಜನಕ್ಕೆ ಆ ಏಳು ಜನಕ್ಕೆ ಮತ್ತು ಹತ್ತಾರು ದನಗಳಿಗೆ ಕಚ್ಚಿದೆಯಂತೆ ಒಂದೇ ನಾಯಿ. ಆ ಅವ್ರಿಗೆಲ್ಲ ಇಂಜೆಕ್ಷನ್ ಸಪ್ಲೈ ಮಾಡಲಾಗದೆ ಅಸಹಾಯಕತೆನ ಹೇಳ್ಕೊಳ್ತಾ ಕೊಂಚ ದನಿ ತಗ್ಸಿ ಹೇಳ್ತಾನೆ, ಅಲ್ಲ ಕೃಷ್ಣೇಗೌಡರ ಆನೆಗೂ ಈ ನಾಯಿ ಕಚ್ಚಿದೆಯಂತೆ ಅಂತ ಕಳವಳವನ್ನು ವ್ಯಕ್ತಪಡಿಸ್ತಾನೆ, ಒಂದು ಸಂಶಯವನ್ನು ವ್ಯಕ್ತಪಡಿಸ್ತಾನೆ ಅನ್ನುವಂಥದ್ದು, ಚಿಂತೆಯನ್ನು ವ್ಯಕ್ತಪಡಿಸ್ತಾನೆ. ನನಗೆ ನೀ ನಾಯಿಗಳನ್ನು ಕಂಡ್ರೆ ಪ್ರೀತಿನ ಸ್ವಾಮಿ? ಇಲ್ಲಿ ಲೇಖಕರು ಕೇಳಿದಂಥ ಮಾತಿಗೆ ಖಾನ್ ಸಾಹೇಬರು, ಇಲ್ಲಿ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಹೆಸರು ಖಾನ್ ಸಾಹೇಬ್ರಿಗೆ ಹೇಳುವಂಥ, ಖಾನ್ ಸಾಹೇಬರು ಲೇಖಕರಿಗೆ ಹೇಳುವಂಥ ಮಾತು. ಏನ್ರೀ ಖಾನ್ ಸಾಹೇಬ್ರೆ, ನಿಮ್ಮ ಈಗ ಮೂಡಿಗೆರೆಯಲ್ಲಿ ನಾಯಿಗಳು ಜಾಸ್ತಿ ಆಗಿದ್ದಾವೆ ಅಲ್ಲ, ನೀವೇನು ಮಾಡಬೇಕು ಅಂತ ಮಾಡಿದ್ದೀರಿ ಆ ಹಾಗೆ ಹೀಗೆ ಅಂತಂದದ್ದು ಮಾತಿಗೆ ಇಲ್ಲೇನು ಮಾಡ್ತಾನೆ, ಆ ಈ ಮೇಲಿನ ಮಾತನ್ನು ಹೇಳುವಂಥದ್ದು. ಯಾವ ರೀತಿ ಖಾನ್ ಸಾಹೇಬ್ರಿಗೆ ಯಾವಾಗ ರೇಗ್ದಾಗ, ಅಲ್ಲ ಸ್ವಾಮಿ ಈ ನಾಯಿಗಳನ್ನ ಕಂಡ್ರೆ ನಮಗೆ ಪ್ರೀತಿನ ಸ್ವಾಮಿ, ಕುರಾನ್ ಪ್ರಕಾರ ನಾಯಿಗಳು ಹಂದಿಗಳಿಗೆ ಸಮ, ನಿಜವಾದ ಮುಸ್ಲಿಮಾನ ನಾಯಿ ಮುಟ್ಸ್ಕೋದೇ ಇಲ್ಲ, ಒಂದು ವೇಳೆ ನಾಯಿ ಮುಟ್ಸ್ಕೊಂಡ್ರೆ ಕೆಮ್ಮಣ್ಣಲ್ಲಿ ಮೈಲಿ ಕೆಮ್ಮಣ್ಣಲ್ಲಿ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಬರಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಈ ಖಾನ್ ಸಾಹೇಬರು ಲೇಖಕರಿಗೆ ಹೇಳುವಂಥದ್ದು. ಹೊರ್ಗಡೆಯಿಂದ ಎಕ್ಸ್ಪೋರ್ಟ್ ಆದವು ನೋಡಿ, ಹೊರ್ಗಡೆಯಿಂದ ಇದನ್ನು ಖಾನ್ ಸಾಹೇಬರು ಲೇಖಕರಿಗೆ ಹೇಳುವಂಥದ್ದು. ಪ್ರತಿ ವರ್ಷ ನಾವು ನಾಯಿಗಳನ್ನು ಕೊಂದಾಕ್ತೀವಿ, ಪಾಯ್ಸನ್ ತರ್ಸಾಕ್ಸ್ತೀವಿ, ಇನ್ನೂರು ಮುನ್ನೂರು ನಾಯಿನಾರು ಕೊಲ್ತೀವಿ. ಅದು ಅಲ್ಲದೆ ಅವು ಅದೆಲ್ಲಿಂದ ಬರ್ತಾವೋ ರಾತ್ರಿ ರಾತ್ರಿ ಗೊತ್ತಾಗಲ್ಲ ಸ್ವಾಮಿ. ಅವು ಕೆಲವ್ರು ಏನು ಮಾಡ್ತಾರೆ, ಅವ್ರ ಧರ್ಮದಲ್ಲಿ ನಾಯಿ ಕೊಲ್ಬೇಕಾಗ್ತದೆ ಅಂದ್ಬಿಟ್ಟು ಲಾರಿಲಿ ತುಂಬ್ಕೊಬಂದು ಮಧ್ಯರಾತ್ರಿಯಲ್ಲೇ ಬಿಟ್ಟು ಹೊಟ್ಟೋಗ್ತಾರೆ. ಅವು ಹೊರ್ಗಡೆಯಿಂದ ಎಕ್ಸ್ಪೋರ್ಟ್ ಆದವು ಸಾರ್ ಅಂತ ಇಲ್ಲಿ ಖಾನ್ ಸಾಹೇಬರು ಲೇಖಕರಿಗೆ ಹೇಳ್ತಾರೆ. ಇನ್ಮೇಲೆ ನಾಯಿ ಕೊಂದರೆ ಬಾಲ ತಗೊಂಡು ಬಂದು ತೋರಿಸ್ಬೇಕು ಅಂತ ಹೇಳ್ರಿ ಪೂರ್ಣಚಂದ್ರ ತೇಜಸ್ವಿಯವರು ಖಾನ್ ಸಾಹೇಬ್ರಿಗೆ ಹೇಳುವಂಥದ್ದು. ಯಾವಾಗ ಅಂದರೆ ಇಲ್ಲಿ ಗಡ್ಡ ಬಿಳಿ ಗಡ್ಡದ ಖಾನ್ ಸಾಹೇಬರು ಗಡ್ಡ ನೀವುಕೊಳ್ತಾ ತಮ್ಮ ಎರಾಡಿಕೇಷನ್ ಪ್ರೋಗ್ರಾಮ್ನ ಹೇಳ್ದಂಥ ಸಂದರ್ಭದಲ್ಲಿ, ಅಲ್ರಿ ನಿಮ್ಮ ನೌಕರು ನಾಯಿನೂ ಕೊಲ್ಲಿಲ್ಲ ರೀ ಖಾನ್ ಸಾಹೇಬ್ರೆ, ನೀವು ಒಂದು ಸಾರಿ ಪೇಟೆ ಬಿದ್ದಲ್ಲಿ ತಿರ್ಗಾಡಿದ್ರೆ ಗೊತ್ತಾಗುತ್ತೆ, ಒಂದು ಕೆಲಸ ಮಾಡಿರಿ, ಇನ್ಮೇಲೆ ನಾಯಿ ಕೊಂದರೆ ನಾಯಿ ಬಾಲ ತಗೊಬಂದು ತೋರಿಸ್ಬೇಕು, ಅವ್ರು ಹೇಳ್ತಾ ಇರೋದು ನಿಜವೋ ಸುಳ್ಳು ಅಂತ ಗೊತ್ತಾಗ್ತದೆ ಅಂತ ನಿರೂಪಕರು ಇಲ್ಲಿ ಯಾರಿಗೆ ಖಾನ್ ಸಾಹೇಬ್ರಿಗೆ ಹೇಳ್ತಾರೆ. ಇಲ್ಲಿ ಜಬ್ಬಾರನ್ಗೆ ಹೇಳ್ತಾರೆ ಅನ್ನುವಂಥದ್ದಿದೆ. ಇದು ತಪ್ಪು ವಿದ್ಯಾರ್ಥಿಗಳ, ಇದು ಖಾನ್ ಸಾಹೇಬ್ರಿಗೆ ಹೇಳುವಂಥದ್ದು.
ಮುನ್ಸಿಪಾಲ್ಟಿ ಪ್ರೆಸಿಡೆಂಟಾಗಿ ಊರನ್ನು ಸ್ವಚ್ಛವಾಗಿಡೋದು ನಿಮ್ಮ ಕರ್ತವ್ಯ ರೀ. ಲೇಖಕರು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಕೇಳುವಂಥದ್ದು ಅಲ್ರಿ. ಕಂತ್ರಿ ನಾಯಿಗಳನ್ನು ನಿಯಂತ್ರಿಸೋದು ಬದಲು ನೀವು ಹಾಂ ಧರ್ಮದ ಕಾರಣ ಕೊಡ್ತಾ ಇದ್ದೀರಲ್ಲ, ಇದು ಸರಿನಾ ಇದು? ನೀವು ಖಾನ್ ಸಾಹೇಬ್ರೆ, ನೀವು ಅವಾಗ ಹೇಳ್ತಾರೆ, ಸಣ್ಣ ಪುಟ್ಟ ವಿಷಯ ಎಲ್ಲ ಧರ್ಮಕ್ಕೆ ತಂದು ಗಂಟಾಕ್ಬೇಡ್ರಿ, ನೀವು ಸುಮ್ಮನೆ ಕಾಂಪ್ಲಿಕೇಟೆಡ್ ಮಾಡ್ತಿದ್ದೀರಾ. ಮುನ್ಸಿಪಲ್ ಪ್ರೆಸಿಡೆಂಟಾಗಿ ನೀವು ಊರನ್ನು ಸ್ವಚ್ಛವಾಗಿಡೋದು ನಿಮ್ಮ ಕರ್ತವ್ಯ ಅಂತ ಲೇಖಕರು ಆ ಸಂದರ್ಭದಲ್ಲಿ ಆ ಲೇ ಖಾನ್ ಸಾಹೇಬ್ರಿಗೆ ಹೇಳ್ತಾರೆ. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡಂಗೆ ಇದೆಯಲ್ಲ, ಮೊದಲನೇ ಲೈನು ಯಥಾಸ್ಥಿತಿ ಅದನ್ನು ಬರೆದು ನಂತರ ಈ ಮಾತನ್ನು ಇಲ್ಲಿ lineman Shankarappa, telephone department lineman Shankarappa junior engineer Ramesh ಬಾಬುಗೆ ಹೇಳ್ತಾ ಇದ್ದಾರೆ. ರೇ ನುಗ್ಗೇಳಿ ಟೆಲಿಫೋನ್ ಲೈನ್ಗಳೆಲ್ಲ ಸರಿಪಡಿಸಲು ಹೋಗ್ತಾರೆ. ನುಗ್ಗೇಳಿ ಲೈನ್ಗಳೆಲ್ಲ ಡೆಡ್ ಆಗವೆ. ಆವಾಗ ರಮೇಶ್ ಬಾಬು ತಿಪ್ ಈಗ ರಮೇಶ್ ಬಾಬು ಮತ್ತು ಶಂಕರಪ್ಪ ಇಬ್ಬರು ಕೂಡ ತಿಪ್ಪಣ್ಣನ ಸೋಮಾರಿತನ ಶಪಿಸ್ಕೊಂಡು ಬರ್ತಾ ಇದ್ದಾರೆ. ಹದಿನೇಳನೇ ಕಂಬದಲ್ಲಿ ರಿಪೇರಿ ಮಾಡ್ತಾ ಇರೋ ಬಂಗಿನಲ್ಲೇ ಮೇಲ್ ಕೂತಿದ್ದಾನೆ. ಯಾರು? ತಿಪ್ಪಣ್ಣ. ಕೂಗ್ತಾ ಇದ್ದಾನೆ ತಿಪ್ಪಣ್ಣ ಅಂತ. ಮಾತು ಇಲ್ಲ ಕಾತು ಇಲ್ಲ. ಅವಾಗ ಸ್ವಲ್ಪ ಕಳವಳದ ಧ್ವನಿಲಿ, ಏನು ಸರ್ ಇದು, ಏನಾಯ್ತು ಇವನಿಗೆ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡಂಗಿದೆಯಲ್ಲ, ಕಂಬದ ಮೇಲೆ ಹೋಗ್ಬಿಟ್ಟು ಏನು ಮ್ಯಾಕೆ ನೋಡ್ತಾ ಇದ್ದಾನಲ್ಲ, ಏನಾಯ್ತು ಇವನಿಗೆ ಅಂತ ಶಂಕರಪ್ಪ ಇಲ್ಲಿ ಹೇಳುವಂಥದ್ದು. ಅಲ್ಲ, ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೂ ಕಟ್ತಿರಲ್ಲಯ್ಯ. ಹಾಂ ನೋಡಿ ಈ ಮಾತನ್ನ ಆ ನಿರೂಪಕರು ಲೈನ್ಮನ್ ದುರ್ಗಪ್ಪನ್ಗೆ ಹೇಳ್ತಾರೆ. ನೋಡಿ ಇಲ್ಲಿ ದುರ್ಗಪ್ಪಂಗೆ ಆನೆ ವಿಷಯ ಎತ್ತಾನೆ, ಯಾವಾಗಲೂ ಕೂಡ ಸುಮ್ಮನೆ ಇರೋದಿಲ್ಲ. ಅವಾಗ ಲೇಖಕರು ಹೇಳ್ತಾರೆ, ಯೌ ಅದೇನು ಮಾಡುತ್ತೆಯ ಆನೆ, ಎಲ್ಲೋ ಕಂ ಆನೆ ಆನೆ ಎಲ್ಲಿ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣ ಎಲ್ಲಿ, ಎಲ್ಲೋ ಓಡಾಡ್ಕೊಂಡಿರೋ ಆನೆ ಕಟ್ತಿರಲ್ಲಪ್ಪ ಈ ಸಂಬಂಧನ. ಓಹೋ, ಹಂಗಾದ್ರೆ ಬಾಯಿಲ್ದವರು ಈ ಪ್ರಪಂಚದಲ್ಲಿ ಬದುಕುವಂಗೆ ಇಲ್ಲ ಎಂದೆ. ಅದಕ್ಕೇನಾಗಿದೆ ಸ್ವಾಮಿ ರೋಗ, ಕೊಬ್ಬಿ ಕಲ್ಗುಂಡಿದ್ದಂಗದೆ, ಬದುಕೋದಿಕ್ಕೆ ಗಂಡಾಂತರ ಬಂದಿದ್ದು ತಿಪ್ಪಣ್ಣಂಗೋ ಆನೆಗೋ ಹೇಳಿ ಏನು ಮಾಡುತ್ತೆ ಅಂತೀರಾ? ಕೇಳಿ ಹೇಳ್ತೀನಿ. ಮೈ ತುರ್ಕೆ ಆದರೆ ಕಂಬಕ್ಕೋ ಗೈವರೆಗೋ ಬೆನ್ ತಿಕ್ಕತ್ತಾ? ಒಂದು ಸಾರಿ ಬೆನ್ ತಿಕ್ಕಿದ್ರೆ ಸಾಕು, ಇಲ್ಲಿಂದ ಕೊಟ್ಟಿಗೆ ಹಾರ ಇದೆಯಲ್ಲ ಅಲ್ಲಿವರೆಗೂ ಎಲ್ಲ ತಂತಿಗಳು ಗಲಗಲ ಗಲಗಲ ಅಂತ ಬುಡ್ಬುಡ್ಕೆ ಥರ ಅಳ್ಳಾಡ್ತವೆ ಅಂತ ಇಲ್ಲಿ ದುರ್ಗಪ್ಪ ಹೇಳ್ತಾನೆ. ಅದು ಸತ್ರ ಸಾಯ್ಲಿ ಬಿಡೋ, ಅದಕ್ಕೆ ಮಕ್ಕಳ ಮರಿಯ. ಇಲ್ಲಿ ಈ ಮಾತನ್ನ ದುರ್ಗಪ್ಪ ನಾರಾಯಣನ್ಗೆ ಹೇಳ್ತಾನೆ. ಯಾವಾಗ ಅಂದರೆ, ದನ ಕಾಯೋ ಹುಡುಗರೆಲ್ಲ ದನ ಇಟ್ಕೊಂಡು ಹೋಗಿದ್ರು.
ಅದನ್ನು ಹೇಳ್ದಂಥದ್ದು. ಅದು ಮೈ ತಿಕ್ಕದ ಹೊಡೆತಕ್ಕೆ ತಂತಿಯೆಲ್ಲ ಅಲ್ಲಾಡಿ ಪಟ್ ಪಟ್ ಪಟಾರ್ ಅಂತ ಉದ್ದುದ್ದಕ್ಕೂ ಮಿಂಚು ಎದ್ಬಿಡ್ತಂತೆ. ಹುಡುಗರೆಲ್ಲ ಸತ್ವೋ ಕೆಟ್ಟೋ ಅಂತ ಕಾಡು ಬಿದ್ದು ಓಡೋದು ಅಂತೆ ಎಂದು ದುರ್ಗಪ್ಪ ವಿವರಿಸ್ದ. ಹಂಗಾದ್ರೆ ಅದಕ್ಕೂ ಒಂದು ದಿನ ಉಂಟು ಗ್ರಾಚಾರ ಅಂತಾನೆ ನಾರಾಯಣ. ಆಗ ದುರ್ಗಪ್ಪ ಹೇಳ್ತಾನೆ, ಅದು ಸತ್ರೆ ಸಾಯ್ಲಿ ಬಿಡೋ ಮುಂಡೆದು, ಅದಕ್ಕೆ ಮಕ್ಕಳ ಮರಿಯ ಪೋಲಿ ಮುಂಡೆದು. ಅಲ್ಲ ಈಗ ತಿಪ್ಪಣ್ಣ ಹೋದ್ನಲ್ಲ ಏನು ಮಾಡೋದು, ನನಗೆ ಚೆನ್ನಾಗಿ ಗೊತ್ತಪ್ಪೋ ಇದ್ರದ್ದೇ ಕೆಲಸ ಅಂತ. ಹಂಗಾರೆ ಹೋಗಿ ಫಾರೆಸ್ಟ್ನವ್ರಿಗೆ ಕಂಪ್ಲೇಂಟ್ ಕೊಡಬೇಕು ಎಂದ ನಾರಾಯಣ. ಇತ್ಲಾಗ ಮುಖ ಹಾಕ್ಲಿ ಅದು, ಅದನ್ನು ಕೋವಿಲೇ ಹೊಡಿತೀನಿ. ಕೋವಿಲಿ ಅಂದರೆ ಬಂದೂಕ. ಇನ್ನೊಂದು ಸಾಲಿ ಬರಲಿ ನಮ್ಮ ಕೊಟ್ಟಿಗೆಗೆ, ಅದನ್ನು ಬಂದೂಕ್ತಲೇ ಹೊಡೆದು ಸಾಯಿಸ್ತೀನಿ ಅಂತ ಹೇಳ್ತಾನೆ. ಹಳೆ ಕೊಪ್ಪದ ಸುಬ್ಬಣ್ಣ ಇಲ್ಲಿ ತನಗೆ ತಾನೇ ಹೇಳ್ಕೊತಾ ಇರುವಂಥದ್ದು. ಒಂದು ರಾತ್ರಿ ಸುಬ್ಬಣ್ಣನ ಮನೆ ಪಕ್ಕ ನಾಯಿಗಳು ಬೊಗಳ್ತಾ ಇರ್ತವೆ. ಅಲ್ಲಿ ಸುಬ್ಬಣ್ಣ ಏನಪ್ಪ ನಾಯಿ ಬೊಗಳ್ತಾವಲ್ಲ ಅಂತ ಹೊರಗಡೆ ಬಂದು ನೋಡಿದ್ರೆ ಕೊಟ್ಟಿಗೆ ಒಳಗೆ ಆ ಮೇಕೆಗಳಿರ್ತವೆ. ಯಾವುದೋ ಕತ್ಲಲ್ಲಿ ದಡ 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 ಅಂತ ಶಬ್ದ ಆದಂಗೆ ಆಯ್ತದೆ. ಅಚಾ ಅಚಾ ಅಂತ ನಾಯಿಗಳನ್ನು ಓಡಿಸ್ದಂಗೆ ನಾಯಿಗಳನ್ನು ಓಡಿಸ್ತಾರೆ. ಆವಾಗ ಅವರ ಕಟ್ಟಿದ್ದಂತಹ ಒಂದು ಮಾಡು ದಪ್ಪನೆ ಕುಸಿದು ಬೀಳ್ತದೆ. ಆ ಕುಸಿದು ಬಿದ್ದೇಟ್ಗೆ ಮೇಕೆಗಳೆಲ್ಲ ಜೋರಾಗಿ ಕಿರ್ಚ್ಕೊಬಿಡ್ತವೆ. ಆವಾಗ ಎಲ್ಲ ಅಕ್ಕ ಹೋಗಿ ನೋಡಿದ್ರೆ ಆ ಅರ್ಧ ಮೇಕೆಗಳು, ಏಳೆಂಟು ಮೇಕೆಗಳು ಸತ್ತೋಗಿರ್ತವೆ. ಅಕ್ಕಪಕ್ಕದವ್ರು ಓಡ್ ಬಂದು ಅದನ್ನು ಎತ್ತುತ್ತಾರೆ. ಅವಾಗ ಎತ್ತಂಥ ಸಂದರ್ಭದಲ್ಲಿ ಆ ಕೃಷ್ಣೇಗೌಡರ ಆನೆ ಮೇಕೆಗಳಿಗೆ ತಂದಿದ್ದಂಥ ಮೇವನ್ನು ಆ ಕದಿಯೋದಕ್ಕೆ ಬಂದು ಇಡೀ ನನ್ನ ಮಾಡನ್ನೇ ಬೀಳಿಸ್ತು ಅಂಥೇಳಿ ಕೋಪದಿಂದ ಇನ್ನೊಂದು ಸಾರಿ ಬರಲಿ ಅದು ಈ ಕಡೆಗೆ, ನನ್ನ ಬಂದೂಕಲ್ಲೇ ಅದನ್ನು ಕೊಲ್ತೀನಿ, ಕೋವಿಲೆ ಹೊಡಿತೀನಿ ಅಂತ ಸುಬ್ಬಣ್ಣ ಇಲ್ಲಿ ಆ ಅಕ್ಕಪಕ್ಕದ ಮನೆಯವರೆದುರು ಕೂಗಾಡುವಂಥ ಸನ್ನಿವೇಶ. ಕಾಡಾನೆಗಳ ಕಾಟಕ್ಕೂ ಈ ಹೆಣ್ಣಾನೆ ಕಾರಣ. ಇದೊಂದು ಮಾತು. ಕಾಡಾನೆಗಳು ಊರಿಗೆ ಯಾಕೆ ಬರ್ತವೆ ಅಂತ ಹೇಳಿದ್ರೆ ಪ್ರಕಾಶ್ ಕೊಡೋ ರೀಸನ್ನೇ ಬೇರೆ. ಯಾರು? ನಮ್ಮ ಇಕಾಲಜಿಸ್ಟ್ ಪ್ರಕಾಶ್. ಏನು ಕೊಡ್ತಾರೆ ಅವರು ಇಕಾಲಜಿಸ್ಟ್ ಪ್ರಕಾಶ್? ನೀಲಗಿರಿ ಮತ್ತು ಅಕಾಶಿಯಾ ಆನೆಗಳ ಆಹಾರಕ್ಕೆ ಅನುಪಯುಕ್ತವಾದಂಥ ಮರಗಳಾದ ನೀಲಗಿರಿ ಮತ್ತು ಅಕಾಶಿಯಾ ಮರಗಳನ್ನು ನೆಡ್ತಾ ಇದ್ದಾರೆ, ಕಾಡಿನ ಮರಗಳನ್ನು ಕಡಿತಾ ಇದ್ದಾರೆ. ಆದುದರಿಂದ ಕಾಡಿನ ಆನೆಗಳು ಊರ್ ಕಡೆ ಮುಖ ಆಗ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ ಹೇಳ್ತಾನೆ ನಮ್ಮ ಈ ನಾಗರಾಜ. ಕೃಷ್ಣೇಗೌಡನಾನೆ ಎಣ್ಣಾನೆ, ಈ ಎಣ್ಣಾನೆ ಹುಡಿಕೊಂಡು ಗಂಡಾನೆಗಳೆಲ್ಲ ಕಾಡೊಳಗಿದ್ದವೆಲ್ಲ ಊರೊಳಗೆ ಬರ್ತಾವೆ ಅಂತ ಹೇಳ್ತಾನೆ. ರೇಂಜರ್ ಜೊತೆಲಿ ಕೂಗಾಡುವಂಥದ್ದು. ಸಂತೆ ಮೈದಾನದಲ್ಲಿ ಮೀಟಿಂಗ್ ಇಡ್ತಾರೆ. ಆ ಮೀಟಿಂಗ್ ಬಂದಿದ್ದವ್ರು ಅಂತೆಲ್ಲ ತುಂಬ ಶೆಕೆಯಿಂದ ಬೀಸ್ಕೊತಾ ಇರ್ತಾರೆ.
ಆ ಆನೆಗೆ ಕೇಡು ಬಯಸೋದಕ್ಕೆ ಎಲ್ಲ ಕೂತಿರೋಂಗೆ ಕಾಡ್ತದೆ. ಆವಾಗ ಹೇಳ್ತಾನೆ, ನನಗೆ ಸರಿಯಾದ ಒಂದು ವೆಪನ್ ಕೊಟ್ಟರೆ ಈಗಿಂದೀಗಲೇ ಶೂಟ್ ಮಾಡಿಬಿಡ್ತೀನಿ ಅಂಥೇಳಿ ಊರಿನ ಬಳಿ ಕಾಡಾನೆಗಳ ಕಾಟಕ್ಕೆ ಹೆಣ್ಣಾನೆನೇ ಕಾರಣ ಅಂಥೇಳಿ ಆ ರೇಂಜರ್ ಎದುರು ಕೂಗಾಡ್ತಾನೆ, ಹಾರಾಡ್ತಾನೆ. ಯಾರು? ನಾಗರಾಜ. ಸತ್ತಿರೋದು ನಿಮ್ಮದು, ಇವತ್ತೆಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ ತಾನೆ. ಫಾರೆಸ್ಟರ್ ನಾಗರಾಜ ಇಲ್ಲಿ ಯಾರಿಗೆ ಹೇಳ್ತಾ ಇದ್ದಾನೆ? ಸುಬ್ಬಣ್ಣಂಗೆ ಹೇಳ್ತಾ ಇದ್ದಾರೆ. ಮೂ ಈ ನಮ್ಮ ಮಾಡು ಬೀಳ್ತಲ್ಲ ಸುಬ್ಬಣ್ಣ, ಆ ಸುಬ್ಬಣ್ಣಂಗೆ ಹೇಳುವಂಥ ಸನ್ನಿವೇಶ ಇಲ್ಲಿ ನೋಡಿ. ಇಲ್ಲಿ ರಾತ್ರಿ ಆ ಈ ನಮ್ಮ ಸುಬ್ಬಣ್ಣನ ಮಾಡನ್ನು ಬೀಳಿಸಿ, ಹಳೆಕೊಪ್ಪದ ಸುಬ್ಬಣ್ಣನ ಮಾಡನ್ನು ಬೀಳಿಸಿ ಹೊರಟಂತಹ ಈ ಆನೆ ಹೆಂಗೆ ಕತೆ ಕಟ್ತಾ ಇದ್ದಾರೆ ನೋಡಿ. ಸುಬ್ಬಣ್ಣನ ಗೋಣಿ ಮರದ ಬಳಿ ಇದ್ದ ಆನೆ ಹೆಜ್ಜೆ ಗುರುತುಗಳನ್ನು ಹುಡಿಕೊಂಡು ಹೋಗ್ತಾನೆ ರಾತ್ರಿ ಹೊತ್ತು. ಯಾರು ಬೀಳಿಸಿದ್ದು ನನ್ನ ಈ ಮಾಡನ್ನು, ಈ ಮೇಕೆ ಶೆಡ್ಡನ್ನು ಅಂತ ಹೇಳಿ ಹುಡಿಕೊಂಡು ಹೋಗ್ತಾನೆ. ಆವಾಗ ಹೇಳ್ತಾನೆ, ಆನೆ ದಾರಿ ತಪ್ಪಿಸಲು ಹೋಗಿ ಲಾರಿ ಮರಕ್ಕೆ ಟಿಕ್ಕಿ ಹೊಡೆದದೆ. ಆನೆ ಕಾಟಕ್ಕೆ ಬಂದೋಬಸ್ತ್ ಮಾಡೋದು ಬಿಟ್ಬಿಟ್ಟು ಕಳ್ಳಾಟ ಯಾರ್ದು, ಲಾರಿ ಯಾರ್ದು ಅಂತ ಈ ಫಾರೆಸ್ಟರ್ ನೋಡ್ತಿದ್ದಾನೆ. ಇವನಿಗೆ ಇವನು ಬುದ್ಧಿಗಿದ್ದಿ ಇದೆಯಾ? ಇವನಾಯ್ತು, ಇವನು ಕಾನೂನಾಯ್ತು, ಬೇರೆಯವ್ರ ಕಷ್ಟಕ್ಕೆ ಇವನು ಕಣ್ಣೇ ಕಾಣೋದಿಲ್ಲ. ಅಲ್ಲ, ನನ್ನ ಕೊಟ್ಟಿಗೆ ಬೀಳ್ಸಿ ನಾಲ್ಕೈದು ಮೇಕೆಗಳು ಸತ್ತಿದ್ದಾವೆ, ಡಿಪಾರ್ಟ್ಮೆಂಟವರೇ ನಷ್ಟ ಕಟ್ಕೊಡ್ತಾರಾ ಎಂದು ಮೆಲ್ಲಗೆ ಗೊಣಗ್ತಾ ಅಲ್ಲಿದ್ದವರನ್ನೆಲ್ಲ ನಾಗರಾಜದ ಮೇಲೆ ಎತ್ಕಟ್ಟೋದಕ್ಕೆ ಶುರು ಮಾಡ್ದ. ಯಾರು? ಹಳೆಕೊಪ್ಪದ ಸುಬ್ಬಣ್ಣ. ಅದಕ್ಕೆ ಕೋಪ ಬಂದ್ಬಿಡ್ತು ಯಾರಿಗೆ? ನಾಗರಾಜಂಗೆ. ರೀ, ಸತ್ತಿರೋದು ನಿಮ್ಮದು ರೀ, ಇವತ್ತೆಲ್ಲ ನಾಳೆ ಅದನ್ನು ನೀವು ಕುಯ್ಕೊಂಡು ತಿಂತಿದ್ರಿ, ಒಂದೇ ತಾನೇ ತಿಂತಿದ್ದದ್ದು, ಈಗಲೂ ಸತ್ತೋಗಿದ್ದಾವೆ, ನಷ್ಟ ಯಾಕೆ ಕಟ್ ಮಾಡ್ಕೊಡ್ಬೇಕು ನಿಮಗೆ, ಯಾವ ನಷ್ಟ ಕಟ್ಕೊಡೋದು ನಿಮಗೆ, ನಾಳೆ ಮಾಡ್ಕೋ ಸಾರು, ಇವತ್ತೇ ಸಾರು ಮಾಡಿ ಸಾಂಬಾರು ಮಾಡ್ಕೊಂಡು ಉಣ್ರಿ, ಊಟ ಮಾಡಿರಿ ಅಂತ ಹೇಳ್ಬಿಡ್ತಾನೆ. ನಾಗರಾಜ ಹಂಗೆ ಅಂದದ್ದೇ ತಡ, ಅಲ್ಲಿದ್ದವ್ರಿಗೆಲ್ಲ ಕೋಪ ಬಂದು ಇನ್ನೇನು ಜಗಳ ಕೈ ಕೈ ಮಿಲಾಯಿಸ್ಬೇಕು ಅಷ್ಟೊತ್ತಿಗೆ ಸಮಾಧಾನ ಮಾಡ್ತಾರೆ. ಸರಿಯಾದ ವೆಪನ್ ಕೊಟ್ಟರೆ ಅದನ್ನು ಈಗಿಂದೀಗಲೇ ಶೂಟ್ ಮಾಡಿಬಿಡ್ತೀನಿ. ಈ ಮಾತನ್ನು ಫಾರೆಸ್ಟರ್ ನಾಗರಾಜ್ ರೇಂಜರ್ಗೆ ಹೇಳುವಂಥದ್ದು ಆ ಮೀಟಿಂಗಲ್ಲಿ. ನಾಗರಾಜನ್ಗೆ ಯಾವ ಲಾಭ ಇಲ್ಲದೇನೆ ಈ ಆನೆಗೆ ಕೇಡು ಬಗೆಯುವ ಸದಾವಕಾಶ ಅವಕಾಶ ಉಪಯೋಗಿಸಿಕೊಳ್ಳಲು ಎಲ್ಲರೂ ಕಾಯ್ತಾ ಇದ್ದಾರೆ. ಈ ಆನೆ ಮುಖಾಂತರ ನಾಗರಾಜನ ಮೇಲೆ ಸೇಡು ತೀರ್ಸ್ಕೊ ಕಾಯ್ತಾ ಇದ್ದಾರೆ. ಯಾರು? Telephone telephone department, current department, ಈಗ ಫಾರೆಸ್ಟರ್ ಗಂಗಾಧರ ಅವರೆಲ್ಲ, ರೈತ ಸಂಘದವರು ಅವರೆಲ್ಲ ಒಂದು ಮೀಟಿಂಗ್ ಸೇರಿಬಿಟ್ರು. ರೈತರು ಎಲ್ಲ ಉಪಯೋಗಿಸಿಕೊಳ್ಳಲು ಕಾತುರಂತೆ ಕಾಟಿತೋ. ಅವಾಗ ಹೇಳ್ತಾನೆ, ನೋಡಿ ನನಗೆ ಸರಿಯಾದ ವೆಪನ್ ಕೊಟ್ಟರೆ ಅದನ್ನು ಈಗಿಂದೀಗಲೇ ಶೂಟ್ ಮಾಡಿ ಬಿಸಾಕ್ತೀನಿ.
ಈ ಊರಿನ ಬಳಿ ಕಾಡಾನೆಗಳ ಕಾಟಕ್ಕೆ ಈ ಕೃಷ್ಣೇಗೌಡನ ಹೆಣ್ಣಾನೆನೇ ಕಾರಣ ಅಂತ ರೇಂಜರ್ ಎದುರು ಹಾರಾಡ್ತಾನೆ ನಮ್ಮ ನಾಗರಾಜ. ಆವಾಗ ಕೃಷ್ಣೇಗೌಡ ಏನು ಮಾಡ್ತಾರೆ ರೀ, ನಮ್ಮ ಆನೆ ಲಾಯ ಬಿಟ್ಟು ಹೊರಗೆ ಹೋಗೋದೇ ಇಲ್ಲ ರೀ, ಹೋಗೋದೇ ಇಲ್ಲ. ಎಲ್ಲರ ಸಾರಸ್ ದೂರುಗಳನ್ನು ಸಾರಸಗಟ್ಟು ಅಲ್ಲಗೆಳೆದಂತಹ ಕೊನೆಗೆ ಗುಂಪಿನ ಶಮನಕ್ಕೆ ಏನು ಹೇಳ್ತಾನೆ ಕೃಷ್ಣೇಗೌಡ ಅಂದರೆ, ನೋಡ್ರಿ ನಮ್ಮ ಆನೆ ಲಾಯ ಬಿಟ್ಟು ಹೊರಗೆ ಬಂದರೆ ನೀವೇನು ಬೇಕಾದರೂ ಮಾಡ್ಬೋದು, ಕೊಂದರೂ ಪರವಾಗಿಲ್ಲ ಅದು ಬಿಡ್ತಾನೆ. ಆನೆ ಮಾತ್ರ ಏನು ಮಾಡಿದ್ರು ಸುಮ್ಮನೆ ಇರ್ತೀಯಾ, ಅದು ಎಣ್ಣಾನೆ ತಿಳ್ಕ. ಇದನ್ನು ವೇಲಾಯುಧನ ಹೆಂಡತಿ ವೇಲಾಯುಧನ್ಗೆ ಹೇಳುವಂಥ ಮಾತು ನೋಡಿ. ಆವಾಗ ಯಾವಾಗ ಮೀಟಿಂಗಲ್ಲಿ ಚೆನ್ನಾಗಿ ಬೈದ್ರೋ ವೇಲಾಯುಧನಿಗೆ ಕೃಷ್ಣೇಗೌಡ ಚೆನ್ನಾಗಿ ಕ್ಲಾಸ್ ತಗೊಂಡ. ಏನು ನಿನ್ನಿಂದ ನೀನು ದಂಡಪಿಂಡ ನೀನು, ನಿನ್ನಿಂದ ನಾನು ಒಂದು ಮಾತು ಕೇಳುವಂಥ ಬತ್ತು ಮೀಟಿಂಗಲ್ಲಿ ಹಾಗೆ ಹೀಗೆ ಅಂತ. ಇವತ್ತು ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂದ್ಬಿಟ್ಟು ಎಂಡ ಕುಡಿಗೆ ಶುರು ಮಾಡ್ದ. ಯಾರು? ವೇಲಾಯುಧ. ಆವಾಗ ಅವಳೇನು ಮಾಡ್ಬಿಟ್ಲು, ಇವನ್ಗೆ ಬೈತಾ ಇದ್ದಾಳೆ, ಹಾಂ ನೋಡು ನೀನು ಆನೆ ಜೊತೆಲೆ ಮಲಿಕತೀಯ, ನೀನು ಯಾವ ಸೀಮೆ ಗಂಡಸು ಹಾಗೆ ಹೀಗೆ ಅಂತ. ಹಾಂ ಹೆಂಡ್ತಿ ಮಾತಿನಿಂದ ಸಿಟ್ಟು ಬಂತು, ಹೇಯ್ ಮೊದಲು ಆನೆಗೆ ಬುದ್ಧಿ ಕಲಿಸಿ ಆಮೇಲೆ ನಿನಗೆ ಕಲಿಸ್ತೀನಿ ಅಂತ ಶುರು ಮಾಡ್ದ. ಹಾಂ ಹಾಂ ಅವಾಗ ಹಂಗೆ ಮಾಡು, ನಾನು ಮಾತ್ರ ಒಂಚೂರು ತಪ್ಪು ಮಾಡಿದ್ರು ಕೂಡ ಒಡಿಗೆ ಬರ್ತೀಯಾ, ಆನೆ ಏನು ತಪ್ಪು ಮಾಡಿದ್ರು ಸುಮ್ಮನೆ ಇರ್ತೀಯ, ಅದು ಎಣ್ಣಾನೆ ತಿಳ್ಕೊ, ಸದ್ರ ಕೊಟ್ಟರೆ ನಿನ್ಗೇನು ಬೇಕಾದ್ರೂ ಮಾಡುತ್ತೆ ಅಂತ ಮಾರ್ಮಿಕವಾಗಿ ಹೇಳ್ತಾಳೆ. ಇದರಿಂದ ವೇಲಾಯುಧನಿಗೆ ಪಿತ್ತ ನೆತ್ತಿಗೇರಿ ಇನ್ನೂ ಜಾಸ್ತಿ ಕುಡಿಯೋದಕ್ಕೆ ಶುರು ಮಾಡ್ಬಿಡ್ತಾನೆ. ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ ಸಾರ್. ಇಲ್ಲಿ Shankarappa, lineman Shankarappa junior engineer Ramesh ಬಾಬುಗೆ ಹೇಳುವಂಥದ್ದು ಹದಿನೇಳನೇ ಕಂಬ ಹತ್ತುವಂಥ ಸಂದರ್ಭದಲ್ಲಿ. ಅದನ್ನು ನೀವು ವಿವರವಾಗಿ ಬರೀತಾ ಹೋಗಿ. ಆನೆ ಬೇಲಿ ದಾಟಿ ಹೋಯ್ತು ಸಾರ್. ನೋಡಿ, ಈ ಮಾತನ್ನ ಗಾರ್ಡ್ ರಾಮಪ್ಪ ಹೇಳುವಂಥದ್ದು. ಕೊನೆಗೆ ಅಲ್ಲಿ ಕೊಲ್ಲೋದಿಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಕೃಷ್ಣೇಗೌಡರ ತೋಟದ ಮೂಲೆಯಲ್ಲಿ ಆ ಬಿಳಿ ಬೂರುಗದ ಒಳ್ಳೆ ಆಯಕಟ್ಟಿನ ಶಿಕಾರಿ ಗಂಡಿಯಲ್ಲಿ ಈ ಗಾರ್ಡ್ ರಾಮಪ್ಪ ಮತ್ತು ನಾಗರಾಜ ಇಬ್ಬರು ಕುಳ್ತಿರ್ತಾರೆ. ಆ ನಾಗರಾಜ ಕುಳ್ತಿರುವಂಥ ಸಂದರ್ಭದಲ್ಲಿ ಆ ಕಡೆಯಿಂದ ರಾಮಪ್ಪ ಬರ್ತಾನೆ, ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಬಂದಂಥವನು ಆ ಶಬ್ದ ಕೇಳಿದ ತಕ್ಷಣ ಕೋವಿ ಎತ್ತಿಡ್ದು ಹಿಡ್ಕೋತಾನೆ ಹೊಡೆಯೋದಕ್ಕೆ. ಆಗ ಬಂದಂಥವನು ರಾಮಪ್ಪ ಆನೆ ಬೇಲಿ ದಾಟಿ ಹೋಯಿತು ಸಾರ್ ಎಂಬ ವಿಷಯವನ್ನು ನಾಗರಾಜನ್ಗೆ ತಿಳಿಸ್ತಾನೆ. ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ. ಇಂಪಾರ್ಟೆಂಟ್. ಈ ಕಥೆಯನ್ನು ಈ ತೇಜಸ್ವಿಯವರ ಕೃಷ್ಣೇಗೌಡನ ಆನೆ ಎಂಬ ನೀಳ್ಗತೆಯಿಂದ ಆರಿಸಲಾಗಿದೆ. ಈ ಮೇಲಿನ ಮಾತನ್ನು ಪೊಲೀಸ್ನವರು ನಾಗರಾಜನ ಸಾವಿನ ಬಗ್ಗೆ ಬರೆದುಕೊಂಡ ಮಹಜರಿನ ವಾಕ್ಯ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್. ಮಹಜರಾಯಿತು. ಏನದು? ಆನೆ ಹಿಂದೆ ಓಡಿ ಹೋದಂಥ ನಾಗರಾಜ ಅಂತರ್ಧಾನನಾದ. ಎಲ್ಲೂ ಹೋದ್ನೋ ಗೊತ್ತೇ ಇಲ್ಲ, ಅವನ ಬಾಡಿನೂ ಸಿಕ್ಕಲಿಲ್ಲ, ಅವನ ದೇಹನೂ ಸಿಕ್ಕಲಿಲ್ಲ, ಏನೂ ಇಲ್ಲ.
ಕೊನೆಗೆ ಏನು ಮಾಡುತ್ತೋ, ಪೊಲೀಸ್ನವ್ರಿಗೆ ಅನುಮಾನ ಬಂತು. ಜನಗಳೊಂಥರ ಹೇಳ್ತಕ್ಕೆ ಶುರು ಮಾಡಿದ್ರು. ಆಗ ಕಾಡೆಲ್ಲ ಹುಡ್ಕಿದ್ರು ಪೊಲೀಸ್ನವರೆಲ್ಲ ಹೋಗಿ. ಇಡೀ ಕಾಡೆಲ್ಲ ಸುತ್ತಾದ್ಮೇಲೆ ಕೊನೆಗೇನಾಗೋಗ್ತೋ, ನಾಗರಾಜನ ಹೆಣ ಸಿಗಲೇ ಇಲ್ಲ, ನಾಗರಾಜನೂ ಸಿಗಲಿಲ್ಲ. ಕೊನೆಗೆ ಎಲ್ಲ ಅನ್ಕೊಂಡ್ರು, ಕೃಷ್ಣೇಗೌಡ ಆನೆ ಎಲ್ಲೂ ಅವನನ್ನು ದುರ್ಗಮವಾದಂಥ ಕಾಡೊಳಗೆ ಕರ್ಕೊಂಡೋಗಿ ನೆಲಕ್ಕಾಕಿ ತಿಕ್ಕಿ ಸಾಯಿಸದೆ ಅಂತ ಅನ್ಕೊಬಿಟ್ರು. ಅದರ ಆಧಾರದ ಮೇಲೆ ಏನು ಮಾಡಿಬಿಟ್ರು, ಪೊಲೀಸ್ನವರು ಕಾಡೆಲ್ಲ ಹುಡ್ಕಾಡಿ ಕೊನೆಗೆ ನೋಡ್ರಿ, ನಾಗರಾಜನ ಕೋವಿ ಸಿಕ್ಕದೆ ಆದರೆ ಹೆಣ ಸಿಗಲಿಲ್ಲ ಅಂತ ಮಾಜರನ್ನು ಬರ್ಕೊಂಡ್ರು. ಅದರ ಊಹಾಪೋಹಕ್ಕೆ ದಿಕ್ಕು ದೆಸೆ ಇರದೆ ಹರಿದಾಡತೊಡಗಿತ್ತು. ವಿದ್ಯಾರ್ಥಿಗಳ, ಇಲ್ಲಿಗೆ ಒಂದು ಸಂದರ್ಭಕ್ಕೆ ಇಷ್ಟೆಲ್ಲವೂ ಕೂಡ ನೀವು ನೋಡ್ಕೊಳ್ಳಿ, ಭಾಳ ಸರಳವಾಗಿದೆ. ಒಂದಕ್ಕೆ ಮೂರಕ್ಕೆ ಮೂರು ಅಂಕವನ್ನು ನೀವು ಗಳಿಸ್ಬೋದು. ಧನ್ಯವಾದಗಳು.